ತಂದೆ ಮಾರುತೇಶ್ವರ, ಅಂತೂ ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಿತು. ಇನ್ನು ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟ ಮನೆಗೂ ಬಂದಂತಾಯಿತು. ಇನ್ನು ನನ್ನ ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಿದ್ವು. ಇನ್ನು ನನ್ನ ಬಾಳಿನಲ್ಲಿ ಯಾವ ಬಿರುಗಾಳಿನೂ ಬೀಸದಂತೆ ಕಾಪಾಡು ಅಂತ ಈ ನಿನ್ನ ಮಗಳು ನಿನ್ನ ಹತ್ರ ಬೇಡ್ಕೊಳ್ತಿದ್ದಾಳೆ ನನ್ನಪ್ಪ.
ಏನು ಬೇಡಿಕೊಳ್ತೀರಿ ಚಿನ್ನ?
ಇನ್ನೇನು ಬೇಡ್ಕೊಳ್ಳಿರಿ ನೋಡಿ, ಹೆಣ್ಣು ಹುಟ್ಟಿದ ಮನೆಯನ್ನು ಬಿಟ್ಟು ಕೊಟ್ಟ ಮನೆಗೆ ಬಂದ ಮೇಲೆ ಆ ಹೆಣ್ಣಿನ ಬಾಳು ಬಂಗಾರವಾಗಬೇಕಂತ ಬಯಸ್ತಾಳೆ. ಅದರಂತೆ ನನ್ನ ಬಾಳಿನಲ್ಲಿ ಬಿರುಗಾಳಿಯನ್ನು ಬೀಸದೆ ಬೆಳಕಾಗ್ಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೆ ಅಷ್ಟೇ.
ಜ್ಯೋತಿ, ಬಾಳಿನಲ್ಲಿ ಕತ್ತಲೆ ಬರುವುದು ಸಹಜ. ಆದ್ರೆ ಬಂದಿರುವ ಕತ್ತಲೆಯನ್ನು ಹೊಡೆದೋಡಿಸಲು ದಿನ ಬೆಳಕಾದ್ರೆ ರವಿ ಹೇಗೆ ಉದಯಿಸುತ್ತಾನೋ ಹಾಗೂ ನೀನು ಮೈದುಂಬ ಚರಗ ಹೊತ್ತು ಅಕ್ಕಪಕ್ಕದವರಿಗೆ ಬೇಕಾಗಿ ಚಾಡಿಕೋರರ ಮಾತಿಗೆ ತಲೆ ಕೊಡದೆ ಗುಣದಲ್ಲಿ ಗರತಿ ಗಂಗೆಯಂತೆ ಸದಾ ನನ್ನ ಬಾಳಿನ ಜ್ಯೋತಿ ನೀನಾಗಬೇಕು ಜ್ಯೋತಿ.
ಆಯ್ತು ರೀ,
ಯಾಕೆಂದ್ರೆ ಎಲ್ಲರಂತವನಲ್ಲ ನನ್ನ ತಮ್ಮ ವೀರ, ನಮ್ಮಿಂದ ಯಾವ ತೊಂದರೆ ಅವನಿಗೆ ಬರಬಾರ್ದು ಅಷ್ಟೇ.
ಆಯ್ತು ರೀ, ನಿಮ್ಮ ಮಾತೆ ವೇದ ವಾಕ್ಯ ಎಂದು ತಿಳಿದು ಬಾಳ್ತೀನಿ. ಇನ್ನು ನನ್ನ ಮೈದುನನೇ ಮಾಣಿಕ್ಯ ರತ್ನವೇ ಎಂದು ಅವರ ಮಾತನ್ನು ಪಾಲಿಸ್ತೀನಿ. ಸದಾ ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕುತ್ತಾ ನಿಮ್ಮ ಭಾಗಿಯಾಗಿ ನಿಮ್ಮ ಪಾದ ಸೇವೆ ಮಾಡುತ್ತಾ ನಿಮ್ಮ ಹೃದಯ ಸೇವಕಿಯಾಗಿ ಬಾಳ್ತೀನಿ. ಆಯ್ತೇ?
ಆಯ್ತು. ಗುಣದಲ್ಲಿ ಗಂಗೆಯಂತೆ, ರೂಪದಲ್ಲಿ ರಂಬೆಯಂತೆ, ಒಟ್ಟಿನಲ್ಲಿ ನಿನ್ನಂತ ಸತಿ ನನಗೆ ಸಿಕ್ಕಿದ್ದು ಆ ಸಾವಿರ ಜನ್ಮದ ಪುಣ್ಯವೇ ಸರಿ ಜ್ಯೋತಿ.
ನನಗೂ ಅಷ್ಟೇ ಕಣ್ರಿ, ನಿಮ್ಮಂತ ಪರಮ ಮೂರ್ತಿಯನ್ನು ಪಡೆಯಬೇಕಾದ್ರೆ ಪೂರ್ವ ಜನ್ಮದ ಪುಣ್ಯವೇ ಮಾಡಿದ್ದೀನಿ. ಯಾಕೆಂದ್ರೆ ಈಗಿನ ಕಾಲದಲ್ಲಿ ವರದಕ್ಷಿಣೆ ಎಂಬುದು ಪಡೆಭೂತವಾಗಿರ್ಬೇಕಾದ್ರೆ ಒಂದು ನಯಾ ಪೈಸೆ ವರದಕ್ಷಿಣೆ ಕೇಳದೆ ನನ್ನನ್ನು ಮದುವೆ ಮಾಡಿಕೊಂಡು ಈ ಮನೆ ಹೊಸಲನ್ನು ತುಂಬಿಸಿಕೊಂಡಿದ್ದೀರಿ ಅಂದಾಗ ಈ ನಿಮ್ಮ ಹೃದಯ ಎಷ್ಟೊಂದು ವಿಶಾಲವಾದದ್ದು ರೀ.
ಜ್ಯೋತಿ, ಜೀವನ ಅನ್ನೋದೇ ಒಂದು ವಿಶಾಲವಾದ ಸಮುದ್ರವಿದ್ದಂತೆ. ಆ ಸಮುದ್ರದಲ್ಲಿ ನಡೆಯುವ ಹಡಗಿಗೆ ಎರಡು ಹುಟ್ಟುಗಳು ಬೇಕೇ ಬೇಕು. ನಾವು ಕೂಡ ಹಾಗೆ ಸತಿಪತಿಗಳಂದ ಮೇಲೆ ಒಂದು ಬಂಡೆ ಎರಡು ಗಾಲಿಗಳಿದ್ದಂತೆ. ನಮ್ಮ ಬದುಕಿನ ಬಾಳಿನ ಬಂಡೆ ನಗು ನಗುತ್ತಾ ಸಾಗಬೇಕಾದರೆ ಈ ನಿನ್ನ ಹೃದಯ ಕಂಠದ ಒಂದು ಪ್ರೇಮಗೀತೆ ಹಾಡಲೇಬೇಕು ಜ್ಯೋತಿ.
ಆಯ್ತು ನನ್ನ ಯಜಮಾನ್ರೆ, ನೀವು ಹೇಳ್ದಂತೆ ಆಗಲಿ.
ಸಂಗಾತಿ ಸಂಗಾತಿ ಓ ಸಂಗಾತಿ, ಸಂಗಾತಿ ಸಂಗಾತಿ ಓ ಸಂಗಾತಿ, ಗಮ್ಮಂತಿ ಗಮ್ಮಂತಿ ಓ ಶೇವಂತಿ, ಸಹನಾಮಣಿ ನನ್ನ ಸಹಚಾರಿಣಿ, ನನ್ನ ಎದೆಯಾಳ ದೊರೆತಾನಿ ಸಹಧರ್ಮಿಣಿ, ಮರಗಳ ಒಳಗೆ ಸ್ವರಗಳ ಕೊಡುಗೆ, ಒಲವಿನ ಒಡವೆ ನೀಡೋಳು ಭಾಮಾಮಣಿ.
ಸಂಗಾತಿ ಸಂಗಾತಿ ಆ ಸಂಗಾತಿ, ಗಮ್ಮಂತಿ ಗಮ್ಮಂತಿ ಆ ಸೇವಂತಿ.
ದಾಹ ಇರುವಾಗ ಒಲವೊಂದೇ ಧ್ವನಿ, ಹೀಗೆ ನಿನಗಾಗಿ ಪ್ರತಿ ಉಲ್ಲಾಸ ಪುಷ್ಪಾಂಜಲಿ. ಪ್ರತಿಫಲಗಳವು ಪ್ರತಿಫಲಿಸುವೆವು. ಸಂಗಾತಿ ಸಂಗಾತಿ ಓ ಸಂಗಾತಿ, ಗಲ್ಲಂತಿ ಗಮ್ಮಂತಿ ಓ ಶೇವಂತಿ.
ಉಸಿರಾಟ ನೀನಿರದೆ ಪ್ರೀತಿ ರಸದೂಟ ಒಲವಿನದೇ ಜಗವೀಣೆ.
ಬಾಳು ಅನ್ನೋದು ಪ್ರತಿನಿತ್ಯ ಕಂಪನ, ಯೋಗ ಅನುರಾಗ ನೀಡುವುದು ಸವಿಚೇತನ. ನೀ ನಡೆಯಲೆಂದೇ ಮಳೆಬಿಲ್ಲು ತಂದೆ, ಹಾದಿಯಲ್ಲಿ ನಾ ಹಾಸುವೆ. ರಾಗಗಳ ತಂದು ನೆನೆದಾಗ ಎಂದು ಕಿವಿಯೋಲೆ ನಾ ಮಾಡುವೆ.
ಶಿವ ಶಿವ ಶಬ್ದವ ಮನಗಳ ಮಿಲನ.
ಅಳಿಸದ ಕವನ ಸಾಂಗತ್ಯ ಸಿಂಹಾಸನ. ಲಾ ಲಾ ಲಾ
ಈಗ ವೀರ ತೋಟದ ಕಡೆಗೆ ಹೋಗಿದ್ದಾನೆ. ಅವನು ಬರೋಳಗಾಗಿ ಅವನಿಗೆ ನಾನೇ ಅಡಿಗೆ ಮಾಡಬೇಕು. ಅವನು ಬಂದ ಮೇಲೆ ನಾನು ಊಟ ಮಾಡಿಸಬೇಕು.
ಊರಲ್ಲಿ ನವಿಲಿನ ಹೆಸರ್ಯಾಕಿಲ್ಲಿ? ಚಂದನ ಚಂದನ ಈ ಅಂದ ಚಂದನ, ಚಂದನ ಚಂದನ ಈ ಅಂದ ಚಂದನ, ಬಾಬಾರೋ ನನ್ನ ಮುದ್ದು ರಾಜ್ಕುಮಾರ, ನನ್ನ ರಾಜ್ಕುಮಾರ. ಊರಲ್ಲಿ ನಿನ್ನಂತ ಗಂಡ್ಯಾರಿಲ್ಲಿ, ಊರಲ್ಲಿ ನವಿಲಿನ ಹೆಸರ್ಯಾಕಿಲ್ಲಿ?
ಈ ಕ್ಷಣಿಕ ದಂಡಾಚಲ ಅಟ್ಟಹಾಸದಲ್ಲಿ ಮೆಟ್ಟಿನ ಮೇಲೆ ದಿಟ್ಟವಾಗಿ ಹೆಜ್ಜೆ ಹಾಕುತ್ತಿರುವ ವೀರ, ವೀರ, ನಿನ್ನ ಪುಂಡಾರಿಕೆಯನ್ನು ಆ ಯಮನ ಸದನಕ್ಕೆ ಹಚ್ಚಿ ಆ ವೇಳೆ ನಿನ್ನ ಅತ್ತಿಗೆಯಾದ ಜ್ಯೋತಿಯನ್ನು ನನ್ನ ಹೃದಯ ಮಂಚವೇರಿಸುತ್ತಾರೆ ನನ್ನ ಹೆಸರು ಧರ್ಮರಾಜನೇ ಅಲ್ಲ.
ನಿಂತ್ಕೋ ಜ್ಯೋತಿ. ಉರುವ ಬಿಸಿಲನ್ನೇ ಹೊಡೆದೋಡಿಸಿ, ಬೀಸುವ ಬಿರುಗಾಳಿಯನ್ನೇ ಒದ್ದಾಡಿಸಿ, ತುಂಬು ಯಾರದಿಂದ ಒಂಟಿಯಾಗಿ ಹೋಗುತ್ತಿರುವೆಲ್ಲ. ನಡು ದಾರಿಯಲ್ಲಿ ನಿಂತ ಈ ಕಾಮುಕ ಗಂಡರಾಜನಿಗೆ ಏನು ಕೊಟ್ಟು ಹೋಗುವೆ?
ನೋಡಿ, ಮನೆಯಲ್ಲಿ ನಮ್ಮ ಯಜಮಾನ್ರಿಲ್ಲ, ಹೊಲಕ್ಕೆ ಹೋಗ್ತೇನೆ ಅಂತ ಹೋಗಿದ್ದಾರೆ. ಅದಕ್ಕಾಗಿ ಅವರಿಗೆ ಬುತ್ತಿನ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಬೆಳೆ ದಾರಿನ ನಾನು ಹೋಗ್.
ನಿಲ್ಲು. ನೋಡು ಜ್ಯೋತಿ, ಪತಿಗೆ ಪ್ರೇಮದಿಂದ ಊಟ ಒಯ್ತಿರುವೆ. ಹಾಗಾದ್ರೆ ದಾರಿಯಲ್ಲಿ ಅಡ್ಡವಾಗಿ ನಿಂತು ಈ ದಣಿಕ ರಾಜನಿಗೆ ಏನು ಕೊಟ್ಟು ಹೋಗುವೆ?
ಧನಿಕರೇ, ದಾರಿಯಲ್ಲಿ ಹೋಗ್ತಿರೋ ಹೆಣ್ಣು ಮಕ್ಕಳನ್ನ ಒಂಟಿಯಾಗಿ ತಡೆದು ನಿಲ್ಲಿಸುವುದು ತರವಲ್ಲ. ದಾರಿ ಬಿಡಿ, ನಾನು ಹೋಗ್ಬೇಕು.
ಎಲ್ಲೋ ನೋಡು ಜ್ಯೋತಿ, ಕಾಲ ಕಲಿ ಕಾಲ.
ಏ, ಮುಚ್ಚೋ ಬಾಯಿನ. ಕಾಲ ಕೆಟ್ಟಿಲ್ವೋ ಧನಿಕ, ನಿಮ್ಮಂಥವರ ತಲೆ ಕೆಟ್ಟಿದೆ. ಅದಕ್ಕಾಗಿ ನಿಮ್ಮಂತಹ ಕಾಮುಕರಿಗೆ ಬುದ್ಧಿ ಕಲಿಸ್ಲಿಕ್ಕೆ ಈ ಕಲಿಯುಗದಲ್ಲಿ ಕಲಿಕೆ ಅವತಾರವನ್ನು ತೊಟ್ಟು ಸಿಂಹ ಗರ್ಜನೆಯನ್ನು ಮಾಡುತ್ತಾ ನಿಮ್ಮಂತಹ ಪಾಪಿಗಳನ್ನ ಮಟ್ಟ ಹಾಕೋದಕ್ಕೆ ಗಂಡುಗಳು ಹುಟ್ಟಿದ್ದಾರೆ ಈ ಪುಣ್ಯ ಭೂಮಿಯಲ್ಲಿ. ಅದನ್ನ ಮರಿಬೇಡವೋ ಸ್ವಾರದಂತವನೇ, ಬೆಳೆ ದಾರಿನ.
ನನಗೆ ಗೊತ್ತಿದೆ ಒಂದು ಕತ್ತಿನ ಆಟ ಹಚ್ಚಿ ಮಾತನಾಡದ ಬಣ್ಣದ ಹೆಣ್ಣೆ. ಈ ಕಾಮರಾಜನ ಕೈಯಲ್ಲಿ ಸಿಕ್ಕ ಬಿದ್ದ ಬೇಟೆ, ನಿನ್ನನ್ನು ಒಂಟಿಯಾಗಿ ಬಿಟ್ಟು ಹೋಗಲು ನಾನೇನು ಚಂಡನಲ್ಲ.
ಹಾಗಂತ ನಿಮ್ಮಂತವರಿಗೆ ಕಂಡ ಕಂಡ ಸರಹಾಸ್ಲಿಕ್ಕೆ ನಾನೇನು ಸೂಳೆನೂ ಅಲ್ಲ. ಈ ಸಮಾಜದಲ್ಲಿ ಗರತಿ ಗರತಿ ಎಂಬುದನ್ನ ಮರಿಬೇಡವೋ ನೀಚ.
ಗರತಿ, ಏ ಸಮಾಜದ ಗರತಿಯೇ, ಸ್ವಲ್ಪ ಕಿವಿ ಕೊಟ್ಟು ಕೇಳು. ಗರತಿಯರ ಚರಿತ್ರೆಯನ್ನು ಹೇಳುತ್ತೇನೆ. ಗಂಡನ ಮುಂದೆ ಗರಂತಿತ್ತು ಹೇಳಿ ಮಿಂಡನೊಂದಿಗೆ ಸರಸ ಸಲ್ಲಾಟವಾಡುವ ನಿನ್ನಂತ ಹಾಲುಗ ಹೆಣ್ಣುಗಳ ಎಷ್ಟಲ್ಲ ಹೇ ನಿನ್ನ ಸಮಾಜದಲ್ಲಿ ಸಮಯ ಸಾಧಿಸಿ ಗಂಡನಿಗೆ ಮಾಟ ಮಾಡಿಸಿ ನನ್ನ ಕಾಮುಕರ ಕೈ ಹಿಡಿದು ಕುಣಿಯುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ.
ಅಷ್ಟೇ ಯಾಕೆ, ಹಗಲು ಹೊತ್ತಿನಲ್ಲಿ ಸೂಳ್ಯರ ಸೋಗು ಹಾಕಿ ರಾತ್ರಿ ಹೊತ್ತಿನಲ್ಲಿ ಸೂಳ್ಯರಿಗಿಂತ ಸೂಳೆಯಾಗಿ ನನ್ನಂತ ಕಾಮುಕನ ಜೊತೆ ಕೆಟ್ಟ ಗಂಡರೆಷ್ಟಿಲ್ಲ ಈ ಸಮಾಜದಲ್ಲಿ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಸೂಳ್ಯರ ಸಂತೆ.
ಥು, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಲೇ, ಹೆಣ್ಣುಗಳ ಬಗ್ಗೆ ಎಷ್ಟೊಂದು ಕೇವಲವಾಗಿ ಮಾತಾಡ್ತಿದ್ಯಲ್ಲ, ನಿನಗೆ ಜನ್ಮ ಕೊಟ್ಟಿದ್ದು ಒಂದು ಹೆಣ್ಣು ಎಂಬುದನ್ನು ಮಾತ್ರ ಮರಿಬೇಡ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಬಿಡ್ಲೇ ದಾರಿನ.
ಸಾಧ್ಯವಿಲ್ಲ ಜ್ಯೋತಿ, ಒಂಟಿಯಾಗದ ಹೆಣ್ಣನ್ನು ಬಿಟ್ಟು ಹೋಗುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಸುಮ್ಮನೆ ನಾನು ಹೇಳಿದರೆ ಕೇಳಿ ನನ್ನ ಜೊತೆ ಒಂದಾಗು, ಒಲಿದು ಬಾರೆ. ಬಾಯ್ ಮಾತಿಗೆ ಬಗ್ಗುವೇನೋ ನೀನಲ್ಲ, ನಿನಗೆ ಬಲಾತ್ಕಾರವೇ ಸರಿ.
ಮೊದಲು ಬಿಡು ಹಲ್ಕ ನನ್ನ ಮಗನೇ ದಾನ್ ರಾಜ್ ನನ್ನ ಅತ್ತೆಯ ಕೈಯನ್ನು. ಬಡವರ ಮನೆ ಹೆಣ್ಣು ಮಕ್ಕಳೆಂದರೆ ಶ್ರೀಮಂತರ ಮನೆ ಅಂಗಳದಲ್ಲಿ ಹಾಕಿದ್ದ ರಂಗೋಲಿ ಎಂದು ತಿಳಿದುಕೊಂಡ್ರಿ ಆ ನಾಲ್ಕು ನನ್ನ ಮಗನೇ.
ನನ್ನ ಸೇಡಿನ ಸಿಂಹಾಸನದಲ್ಲಿ ಅರಿಸಿ ಬರುವ ನೀನ್ಯಾವಲೇ ಪುಟ್ಟುವಾಸಿ ನನ್ನ ಮಗನೇ.
ನಾನ್ಯಾರು? ವೀರ. ವೀರ ಕನ್ನಡ ನಾಡಿನಲ್ಲಿ ಉದ್ಭವಿಸಿ ಬಂದ ನಿಮ್ಮಂತ ಪುಂಡ ಗಂಡು ಗೂಳಿಗಳಿಗೆ ಮಿಂಡ ಅಂದರೆ ಬೆಂಕಿಯ ಚೆಂಡು.
ಬೆಂಕಿಯ ಚೆಂಡು. ಆ ಬೆಂಕಿಯ ಚೆಂಡು ನೀನಾದ್ರೆ ಅದಕ್ಕೆ ಆಯುಷ ಬಹುಮತ ಪರಿಷ್ಠೆಯನ್ನು ಕಂಡು ಕಂಡು ಬಂದ ಆದರ ಹಾದರಗಿತ್ತರಿಗೆ ಗೊತ್ತಿಲ್ಲ ನನ್ನ. ಏಯ್ ಶಂಡ, ಅದನ್ನೆಲ್ಲ ಬಿಡು. ನೀನು ಹೇಳಿದಂತೆ ನಾನು ಕೇಳಲು ಈಗ ಸಾಧ್ಯವಿಲ್ಲ. ಸುಮ್ಮನೆ ಇವಳನ್ನು ಬಿಟ್ಟು ಹೊರಟೋಗು.
ಹೊರಟು ಹೋಗು.
ನೀನು ಹೆಣೆಯುತ್ತಿರುವ ಈ ಕಾಮದ ರೌದ್ರಮಯ ಸನ್ನಿವೇಶಕ್ಕೆ ಗಂಡು ಗಣಿಯಾಗಿ ಕ್ರಾಂತಿ ತೊಟ್ಟು ಕ್ರಾಂತಿ ವೀರನಾಗಿ ನನ್ನ ಅತ್ತಿಗೆಯನ್ನು ರಕ್ಷಣೆ ಮಾಡಲು ಬಂದಿದ್ದೇನೆ. ಮಾಡೇ ಮಾಡ್ತೀನಿ ರಕ್ಷಣೆ. ಬಟ್ ನಿನ್ನಂತ ಷಂಡನ ಕೈಲಿ ಬಿಟ್ಟು ಕೊಟ್ಟು ಹೋಗಲಿಕ್ಕೆ ನಾನೇನು ನಾಮರ್ದನೂ ಅಲ್ಲ, ಷಂಡನೂ ಅಲ್ಲ, ಹುಲಿ. ಮರ್ಯಾದೆ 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 ಅನ್ನೋದಿದ್ರೆ ಸುಮ್ಮನೆ ಹೊರಟೋಗು ಇಲ್ಲಿಂದ ಕ್ಷಣಾರ್ಧದಲ್ಲಿ.
ಹೊರಟು ಹೋಗುತ್ತೇನೆ ವೀರ. ಆದ್ರೆ ನಿನ್ನ ಅತ್ತೆಯನ್ನು ಕಾಪಾಡಿದ ಹೋದ್ರಿಂದ ಮೆರೆದಾಡಬೇಡ. ನಾಳೆ ಒಂದು ಒಂದು ದಿನ ಆ 10 ತಲೆ ರಾವಣ ಸೀತೆಯನ್ನು ಕದ್ದು ಒಯ್ದಂತೆ ಈ ಜ್ಯೋತಿ ಶೀಲವನ್ನು ಒತ್ತು ಕದ್ದು ಒಯ್ದಿದ್ದರೆ ನನ್ನ ಹೆಸರು ಧರ್ಮರಾಜನೇ ಅಲ್ಲ. ಬಾಸ್ತ್ರಿ bonded, this is my challenge.
ಅತ್ತಿಗೆ ನಿನ್ನ ಮೈದುನನ ಗುಡುಗ ಸಿಡಲು ಇನ್ನೂ ಬಹಳ ಇತ್ತು, ಆದ್ರೆ ಷಂಡನಂತೆ
ವೀರ,
ಸತ್ತರು ಕೂಡ ಶಾಂತಿಗೋಸ್ಕರ, ಧರ್ಮಗೋಸ್ಕರ, ನ್ಯಾಯಗೋಸ್ಕರ ಸತ್ತಿದ್ದಾರೆ ಅನ್ನೋದು ಅಂತ ಷಂಡರಿಗೇನು ಗೊತ್ತ ಅತ್ತಿಗೆ?
ವೀರ,
ದುಶ್ಶಾಸನಾಗುತ್ತಾನಂತ ಬಡ್ಡಿ ನನ್ನ ಮಗ. ಅತ್ತಿಗೆ ಅವನು ದುಶ್ಶಾಸನಾದರೆ ನಿನ್ನ ಮೈದನ ಯಾವತ್ತಿದ್ದರೂ ಕೃಷ್ಣ, ಅವನು 10 ತಲೆಯ ರಾವಣನಾದರೆ ನಾನು ರಾಮ. ಅವನು ಅಥವಾ ಸುತ್ತು ಈ 50 ಹಳ್ಳಿಗೆ ಗುಂಡ ಅಂತ ಮೆರೆತ ಇದ್ದ ಗಂಡ ಬೆಟ್ಟಿನ ಬೇರುಂಡ ಅಂತ ಹೇಳ್ಕೊಳ್ಬೇಕನ್ನುವ ಅವನ ಹಂತ್ರ ಇದ್ದಿದ್ರೆ ಷಂಡನಾಗಿ ಹೋದ್ರ ಅಂತವರ ಗಂಡಕ ನಮ್ಮ ಈ ನಿನ್ನ ಮೈದುನ. ಹೋಗಲ್ಲೇ ಹೋಗು, ನಿನ್ನಂತ ಷಂಡರಿಗೆ ಇರುವುದು ಈ ಅತ್ತಿಗೆಯ ಕೈ ತುತ್ತ ಉಂಡ ಈ ವೀರಾದಿ ವೀರನ ಪೌರಕ್ಕೆ ಷಂಡನಂತ ಹೊರಟು ಹೋಯ್ತಲ್ಲ. ಅದೇ ಅದೇ ಅತ್ತಿಗೆ ನೀನು ತುತ್ತು ಮಾಡಿ ಉಣಿಸೋದಕ್ಕೆ ನನಗೆ ಹೆಮ್ಮೆಯ ಕೈ ತುತ್ತು ಅನಿಸ್ತತೆ. ಅತ್ತಿಗೆ ದಯವಿಟ್ಟು ಇಲ್ಲಿ ನಡೆದಿರೋ ವಿಷಯವನ್ನು ಅಣ್ಣನ ಮುಂದೆ ಹೇಳಿ.
ಮೈದುನ, ಇರೋ ಮೈದುನ, ಸರಿಯಾದ ಸಮಯಕ್ಕೆ ನೀನು ಬಂದು ನನ್ನ ಮಾನ ಪ್ರಾಣ ಕಾಪಾಡದೇ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಉಳಿತಿದ್ದೇನು? ಖಂಡಿತವಾಗ್ಲೂ ಇಲ್ಲಪ್ಪ, ಖಂಡಿತವಾಗ್ಲೂ ಇಲ್ಲ.
ನಿಜ ಅತ್ತಿಗೆ ನಿನ್ನ ಮಾತು. ಒಂಟಿಯಾದ ಹೆಣ್ಣನ್ನು ನೋಡಿದಾಕ್ಷಣ ಕಾಮದ ಬಲಿಯನ್ನು ಬೀಸುತ್ತಾರೆ ಇಂಥ ಥರ್ಡ್ ಕ್ಲಾಸ್ ಶ್ರೀಮಂತರು. ಅತ್ತಿಗೆ, ಇಲ್ಲಿ ನಡೆದಿರೋ ವಿಷಯನ ಅಣ್ಣನ ಮುಂದೆ ಯಾವತ್ತೂ ಹೇಳ್ಕೋಬೇಡ ಪ್ಲೀಸ್.
ಆಯ್ತಪ್ಪ.
ಅಣ್ಣ ಹಾದಿ ನೋಡ್ತಿರ್ಬೇಕು ತೋಟದಲ್ಲಿ. ನಾನು ತೋಟದವರಿಗೆ ಬರ್ತೇನೆ.